ಬಿಜೆಪಿ ಜೆಡಿಎಸ್ ಪಾದಯಾತ್ರೆಯೇನೋ ಶುರುವಾಗಿದೆ, ಆದರೆ ಒಳಗೊಳಗೆ ಕುದಿಯುತ್ತಿರುವ ತಳಮಳ ತಣ್ಣಗಾಗಿದೆಯಾ? ಬಹಿರಂಗದಲ್ಲಿ ಸದ್ದು ಮಾಡ್ತಿರುವ ಬಿಜೆಪಿ ಜೆಡಿಎಸ್ ಪಾದಯಾತ್ರೆಯ ಅಂತರಂಗದಲ್ಲಿ ಏನೇನ್ ನಡೀತಾ ಇದೆ? ಮೈತ್ರಿಯಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋ ಸುದ್ದಿಗಳು ಹರಿದಾಡ್ತಾ ಇದ್ದು ಅದು ನಿಜಾನ? ಪಾದಯಾತ್ರೆಗೂ ಮೊದಲಿನ ಗೊಂದಲಗಳು ಮೈತ್ರಿಯಲ್ಲಿನ ಬಿರುಕಿನ ಸೂಚನೆಯಾಗಿದೆಯಾ? ನಿಜವಾಗಿಯೂ ಬಿಜೆಪಿ ಜೆಡಿಎಸ್ ಮೈತ್ರಿ ಇನ್ನೂ ಹೆಚ್ಚು ದಿನ ಬಾಳೋದಿಲ್ವಾ? ಅಂತೂ ಇಂತೂ ಬಿಜೆಪಿ ಜೆಡಿಎಸ್ ಮೈಸೂರು ಚಲೋ ಪಾದಯಾತ್ರೆ ಶುರುವಾಗಿದೆ. ಮೊದಲು ಎರಡೂ ಪಕ್ಷದ ನಾಯಕರು ಪಾದಯಾತ್ರೆ ನಿರ್ಧಾರ ಪ್ರಕಟಿಸಿದ್ದು, ಕಡೆಗೆ ಪಾದಯಾತ್ರೆಗೆ ನಾವಿಲ್ಲ ಅಂತ ಕುಮಾರಸ್ವಾಮಿ ಖಡಾಖಂಡಿತವಾಗಿ ಹೇಳಿದ್ದು, ದೆಹಲಿಯಲ್ಲಿ ಮನವೊಲಿಕೆ ಬಳಿಕ ಒಪ್ಪಿದ ಕುಮಾರಸ್ವಾಮಿ ಮತ್ತೆ ಪಾದಯಾತ್ರೆಗೆ ಜೊತೆಯಾಗಿದ್ದು. ಹೀಗೆ ಪಾದಯಾತ್ರೆಗಿಂತಲೂ ಪಾದಯಾತ್ರೆಗೆ ಮೊದಲಿನ ಕಸರತ್ತೇ ದೊಡ್ಡ ಸುದ್ದಿ ಆಯಿತು ಅನ್ನೋದು ನಿಜ. ಕೆಂಗೇರಿಯ ನೈಸ್ ಜಂಕ್ಷನ್ ಬಳಿ ಇರುವ ಕೆಂಪಮ್ಮ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುವ ಮೂಲಕ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಮತ್ತು ಕೇಂದ್ರ ಸಚಿವ ಕುಮಾರಸ್ವಾಮಿ ಶನಿವಾರ ಪಾದಯಾತ್ರೆಗೆ ಚಾಲನೆ ನೀಡಿದ್ರು. ಆಗಸ್ಟ್ ಹತ್ತರವರೆಗೆ ನಡೆಯಲಿರುವ ನೂರ ನಲವತ್ತು ಕಿಲೋಮೀಟರ್ ಪಾದಯಾತ್ರೆ ಇದಾಗಿದೆ. ಮೈಸೂರಿನ ಸಮಾರೋಪ ಕಾರ್ಯಕ್ರಮ ಹೊರತುಪಡಿಸಿ ರಾಮನಗರ, ಚನ್ನಪಟ್ಟಣ, ಮದ್ದೂರು, ಮಂಡ್ಯ ಮತ್ತು ಶ್ರೀರಂಗಪಟ್ಟಣದಲ್ಲಿ ಬಹಿರಂಗ ಸಭೆಗಳು ನಡೆಯಲಿವೆ. ಹೀಗೆ ಬಹಿರಂಗದಲ್ಲಿ ಒಂದಾದಂತೆ ಕಾಣಿಸ್ತಿರುವ ಬಿಜೆಪಿ ಜೆಡಿಎಸ್ ಅಂತರಂಗದಲ್ಲಿ ಏನೇನ್ ನಡೀತಾ ಇದೆ? ಜೆಡಿಎಸ್ ಪ್ರಾಬಲ್ಯವಿರುವ ಬೆಲ್ಟ್ನಲ್ಲಿ ಸಾಗಲಿರುವ ಪಾದಯಾತ್ರೆ ನಿಜವಾಗಿಯೂ ಜೆಡಿಎಸ್ಗೆ ಬೇಕಿರ್ಲಿಲ್ವಾ? ಇದು ಬಿಜೆಪಿ ತನ್ನನ್ನ ತಾನು ತೋರಿಸ್ಕೊಳ್ಳೋದಕ್ಕೆ, ರಾಜಕೀಯ ಲಾಭ ಮಾಡ್ಕೊಳ್ಳೋದಕ್ಕೆ ಅತ್ತೂ ಕರೆದು ಜೆಡಿಎಸ್ ಅನ್ನ ಕರೆದುಕೊಂಡು ಮಾಡ್ತಿರುವ ಪಾದಯಾತ್ರೆನಾ? ಒಂದು ವೇಳೆ ಪಾದಯಾತ್ರೆಗೆ ಜೊತೆಯಾಗದಿರುವ ನಿರ್ಧಾರದಿಂದ ಕುಮಾರಸ್ವಾಮಿ ಹಿಂದೆ ಸರಿಯದೇ ಇದ್ರೆ ಬಿಜೆಪಿ ಆಗಲೂ ಪಾದಯಾತ್ರೆಯನ್ನ ಮಾಡ್ತಾ ಇತ್ತಾ? ಹೀಗೆ ಹಲವು ಪ್ರಶ್ನೆಗಳು, ಅನುಮಾನಗಳು ಎದ್ದಿವೆ. ಬಿಜೆಪಿ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳುವುದೂ ಇಲ್ಲ, ಬೆಂಬಲವೂ ಇಲ್ಲ ಎಂದಿದ್ದ ಕುಮಾರಸ್ವಾಮಿ ಅವರು ಕಡೆಗೂ ಪಾದಯಾತ್ರೆಗೆ ಒಪ್ಪಿದ್ದು ಒಲ್ಲದ ಮನಸ್ಸಿನಿಂದಲೇ ಅನ್ನೋ ಮಾತುಗಳಿವೆ. ಯಾಕಂದ್ರೆ ಪಾದಯಾತ್ರೆ ನಡೆಯಲಿದೆ ಅಂತ ಎರಡನೇ ಬಾರಿ ಬಿಜೆಪಿಯವರು ಮಾಧ್ಯಮಗಳ ಎದುರು ಪ್ರಕಟ ಮಾಡುವಾಗ್ಲೂ ಕುಮಾರಸ್ವಾಮಿ ಅವರಾಗ್ಲಿ, ಜೆಡಿಎಸ್ನ ಮತ್ಯಾವುದೇ ನಾಯಕರಾಗ್ಲಿ ಜೊತೆಗಿರ್ಲಿಲ್ಲ. ಇದೆಲ್ಲದರ ನಡುವೇನೇ ಪಾದಯಾತ್ರೆ ಶುರುವಾಗಿದೆ. ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರೀತಂ ಗೌಡ ವಿರುದ್ಧ ಕುಮಾರಸ್ವಾಮಿ ಹರಿಹಾಯ್ದಿದ್ದ ಹಿನ್ನೆಲೆಯಲ್ಲಿ ಪಾದಯಾತ್ರೆಯಲ್ಲಿ ಪ್ರೀತಂ ಗೌಡ ಕಾಣಿಸಿಕೊಂಡಿಲ್ಲ. ಮೊದಲು ಪಾದಯಾತ್ರೆ ಪೂರ್ವ ಸಿದ್ಧತೆ ಸಭೆಗೆ ಕುಮಾರಸ್ವಾಮಿ ಹೋಗಿದ್ದ ವೇಳೆ ಪ್ರೀತಂ ಗೌಡ ಕೂಡ ಭಾಗಿಯಾಗಿದ್ರು. ಅಲ್ಲದೆ ಪಾದಯಾತ್ರೆ ಕೂಡ ಪ್ರೀತಂ ಗೌಡ ನೇತೃತ್ವದಲ್ಲೇ ನಡೆಯಲಿದೆ ಅನ್ನೋ ಮಾತುಗಳು ಕೂಡ ಕೇಳಿ ಬಂದಿದ್ವು. ಆದ್ರೆ ಪ್ರೀತಂ ಗೌಡ ಕಾಣಿಸಿದ್ದೇ ಕುಮಾರಸ್ವಾಮಿ ಅವರ ಸಿಟ್ಟು ಸ್ಫೋಟಗೊಂಡಿತ್ತು. ಅದಾದ ಮೇಲೇನೆ ಅವರು ಬಿಜೆಪಿ ವಿರುದ್ಧ ಬಹಿರಂಗವಾಗಿ ಆಕ್ರೋಶ ವ್ಯಕ್ತಪಡಿಸಿದ್ರು. ನಮ್ಮ ಕುಟುಂಬಕ್ಕೆ ವಿಷ ಹಾಕಿದವರ ಜೊತೆ ವೇದಿಕೆಯನ್ನ ಹಂಚಿಕೊಳ್ಳಲಾರೆ ಅಂತ ಹೇಳಿದ್ರು. ಇದಾದ ಬಳಿಕ ದೆಹಲಿಯಲ್ಲಿ ನಡೆದ ಸಂಧಾನದ ವೇಳೆ ಕುಮಾರಸ್ವಾಮಿ ಹಾಕಿದ ಮೊದಲ ಷರತ್ತೇ ಪಾದಯಾತ್ರೆಯಲ್ಲಿ ಪ್ರೀತಂ ಗೌಡ ಭಾಗಿಯಾಗಕೂಡದು ಅನ್ನೋದಾಗಿತ್ತು ಅಂತ ಹೇಳಲಾಗಿದೆ. ಈಗ ಪ್ರೀತಂ ಗೌಡ ಪಾದಯಾತ್ರೆಯಿಂದ ದೂರ ಉಳಿದಿದ್ದು ಕುಮಾರಸ್ವಾಮಿಗೆ ಕೊಟ್ಟ ಮಾತನ್ನ ಬಿಜೆಪಿ ಉಳಿಸಿಕೊಂಡಿದೆ. ಪಾದಯಾತ್ರೆಯ ಹಾದಿಯಲ್ಲಿ ಬಿಜೆಪಿಯ ಕಾಣಿಸಿಕೊಳ್ಳುವಿಕೆಗೆ ಸರಿಸಮನಾಗಿ ಜೆಡಿಎಸ್ ಇರುವಿಕೆಯೂ ಕಾಣಿಸಬೇಕು ಅನ್ನೋದು ಕುಮಾರಸ್ವಾಮಿ ಅವರ ಮತ್ತೊಂದು ಪ್ರಮುಖ ಷರತ್ತಂತೆ. ಅಂತೇನೆ ಪಾದಯಾತ್ರೆಯ ರಸ್ತೆಯುದ್ದಕ್ಕೂ ಎಚ್ ಡಿ ಕುಮಾರಸ್ವಾಮಿ ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರ ಫೋಟೋಗಳನ್ನ ಮತ್ತು ಕಟೌಟ್ಗಳನ್ನ ಹಾಕಲಾಗಿದೆ. ಬಿಜೆಪಿಯಲ್ಲಿ ವಿಜಯೇಂದ್ರ ಒಬ್ಬರೇ ವಿಜೃಂಭಿಸ್ತಾ ಇದ್ದು ಅಶೋಕ್ ಅವರನ್ನ ಹೆಚ್ಚಾಗಿ ತೋರಿಸಲಾಗಿಲ್ಲ. ಇದೆಲ್ಲದರ ನಡುವೆನೆ ಬಿಜೆಪಿ ಜೆಡಿಎಸ್ ಮೈತ್ರಿ ಇನ್ ಹೆಚ್ಚು ದಿನ ಬಾಳೋ ಹಾಗೆ ಕಾಣಿಸ್ತಿಲ್ಲ ಅನ್ನೋ ಮಾತುಗಳು ಕೇಳಿ ಬರ್ತಿದೆ.
ಈ ಪಾದಯಾತ್ರೆ ಬಿಜೆಪಿ ಜೆಡಿಎಸ್ ಮೈತ್ರಿಯ ಅಂತಿಮ ಯಾತ್ರೆ ಅಂತ ಕಾಂಗ್ರೆಸ್ ಲೇವಡಿ ಮಾಡಿದೆ. ಈ ಬಗ್ಗೆ ಎಕ್ಸ್ನಲ್ಲಿ ಅದು ಬರೆದುಕೊಂಡಿದೆ. ಬಿಜೆಪಿ ಪಾದಯಾತ್ರೆ ಜೆಡಿಎಸ್ ಹಾಗೂ ಕುಮಾರಸ್ವಾಮಿಯವರ ಬುಡ ಅಲ್ಲಾಡ್ಸೋಕೆ ಸೃಷ್ಟಿಯಾದ ನಾಟಕ ಅನ್ನೋದು ಜೆಡಿಎಸ್ಗೆ ಈಗ ಅರ್ಥವಾದಂತಿದೆ ಅಂತ ಒಂದ್ ಕಡೆ ಹೇಳಿದೆ. ಒಲ್ಲದ ಸಂಸಾರಕ್ಕೆ ಆಯಸ್ಸು ಕಡಿಮೆ ಅನ್ನೋದಕ್ಕೆ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿಯೇ ಉದಾಹರಣೆಯಾಗಿ ನಿಲ್ಲಲಿದೆ ಅಂತ ಕೂಡ ಕಾಂಗ್ರೆಸ್ ಟೀಕಿಸಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.